ವಾಲ್ಮೀಕಿ ಬೋರ್ಡ್ನಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿವಿಧ ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಮಾಡಲಾಗಿರುವಂಥದ್ದು. ಆ ವರ್ಗಾವಣೆ ಆಗಿದ್ದ ಹೇಗೆ ಹಾಗಾದ್ರೆ? ಹದಿನಾರು ಕಂಪನಿಗಳು, ಒಂಬತ್ತು ಖಾತೆ, ಟೋಟಲ್ ಆಗಿ ಎಂಬತ್ತೊಂಬತ್ತು ಕೋಟಿ ವರ್ಗಾವಣೆಯನ್ನ ಮಾಡಲಾಗಿದೆ. ಭ್ರಷ್ಟಾಚಾರ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು ಈ ಒಂದು ಪ್ರಕರಣದಲ್ಲಿ. ಫೆಬ್ರವರಿಯಲ್ಲಿ ನಿಗಮದ ಖಾತೆ ಬೇರೆ ಶಾಖೆಗೆ ವರ್ಗಾವಣೆ ಮಾಡಲಾಗಿರುವಂಥದ್ದು. ವಸಂತನಗರ ಶಾಖೆಯಿಂದ ಎಂ ಜಿ ರಸ್ತೆಯ ಬ್ಯಾಂಕಿಗೆ ಖಾತೆಯನ್ನ ಕೂಡ ವರ್ಗ ಮಾಡಲಾಗಿದೆ. ಎರಡು ತಿಂಗಳ ಅವಧಿಯಲ್ಲಿ ನೂರ ಎಂಬತ್ತೇಳು ಪಾಯಿಂಟ್ ಮೂರು ಮೂರು ಕೋಟಿ ಟೋಟಲ್ ಆಗಿ ವರ್ಗಾವಣೆ ಆಗಿದೆ. ಆರ್ಥಿಕ ವರ್ಷ ಕೊನೆ ದಿನ ಆಡಳಿತ ಮಂಡಳಿ ಸಭೆಯನ್ನ ಮಾಡುತ್ತೆ. ಸಭೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಐವತ್ತು ಕೋಟಿ ಹನ್ನೆರಡು ತಿಂಗಳಿಗೆ ಠೇವಣಿ ಇಡ್ಲಿಕ್ಕೆ ಸೂಚನೆಯನ್ನ ಕೊಡಲಾಗುತ್ತೆ. ಈ ಠೇವಣಿ ಆಧಾರದಲ್ಲಿ ಠೇವಣಿಯನ್ನ ಇಟ್ಕೊಂಡು ಎಂಬತ್ತೊಂಬತ್ತು ಕೋಟಿ ಹಣವನ್ನ ಸಾಲವನ್ನ ಕೊಡಲಾಗುತ್ತೆ. ಸಾಲ ಮಂಜೂರು ಬಳಿಕ ಒಂಬತ್ತು ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಮಾಡಲಾಗಿರುವಂಥದ್ದು. ಹಂತ ಹಂತವಾಗಿ ಹಣವನ್ನ ವರ್ಗಾವಣೆ ಮಾಡಲಾಗಿದೆ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ ಮುಂದೆ ಇಡ್ತಾ ಇದ್ವಿ. ಈಗ ಆಲ್ರೆಡಿ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇರುವಂತದ್ದು ಬಿಜೆಪಿ ಸರ್ಕಾರಕ್ಕೆ ಮುಜುಗರ ತಂದಿರುವಂತ ಪ್ರಕರಣ ಇದು. ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಸಾಕಷ್ಟು ಅನುಮಾನಗಳು ಬರುವಂತ ರೀತಿಯಲ್ಲೇ ಈ ಪ್ರಕರಣ ವರದಿ ಆಗ್ತಾ ಇರುವಂಥದ್ದು. Because ಎಂಬತ್ತೊಂಬತ್ತು ಕೋಟಿಯನ್ನ ಒಂಬತ್ತು ಖಾತೆಗಳಿಗೆ ಸಂಬಂಧಪಟ್ಟಂತೆ ಹದಿನಾರು ಕಂಪನಿಗಳಿಗೆ ಟೋಟಲ್ ಆಗಿ ವರ್ಗಾವಣೆಯನ್ನ ಮಾಡಲಾಗಿರುವಂಥದ್ದು. ಇಲ್ಲಿ ಎಂಬತ್ತೊಂಬತ್ತು ಕೋಟಿಯಷ್ಟು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿ chandrashekaran ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಈ ಪ್ರಕರಣದಲ್ಲಿ ಡೆತ್ ನೋಟ್ ಅನ್ನ ಬರೆದಿಟ್ಟು ಪ್ರಮುಖವಾಗಿ ಮೂವರ ಹೆಸರನ್ನ ಉಲ್ಲೇಖವನ್ನ ಮಾಡ್ತಾ, ಅಂದ್ರೆ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ ಎಂ ಡಿ ಹೆಸರನ್ನ ಬರೆಯಲಾಗಿತ್ತು, ಲೆಕ್ಕ ಪರಿಶೋಧಕರ ಹೆಸರನ್ನ ಬರೆಯಲಾಗಿತ್ತು. ಹಾಗೆ ಯು ಬಿ ಐ ಅಂದ್ರೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಯ ಹೆಸರನ್ನ ಕೂಡ ಬರೆಯಲಾಗಿತ್ತು. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ನೋಡ್ತಾ ಇದೀವಿ ಈಗ ಆಲ್ರೆಡಿ ಸಾಕಷ್ಟು ಆರೋಪಗಳನ್ನ ಮಾಡ್ಲಾಗ್ತಾ ಇರುವಂತದ್ದು, ಸರ್ಕಾರಕ್ಕೆ ಮುಜುಗರವನ್ನ ತಂದಿರುವಂತ ಪ್ರಕರಣ. ನಾಗೇಂದ್ರ ಅವರು ರಾಜೀನಾಮೆ ಕೊಡ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೂಡ ರಾಜ್ಯದಾದ್ಯಂತ ಹೋರಾಟವನ್ನ ಹಂತ ಹಂತವಾಗಿ ಬಿಜೆಪಿ ಮಾಡ್ತಾ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಇದ್ರಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂತ ಅನುಮಾನಗಳನ್ನ ಮೂಡಿಸುವ ರೀತಿಯಲ್ಲೇ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿರುವಂತದನ್ನ ಕೂಡ ನೋಡ್ತಾ ಇದೀವಿ. ಯಾರಿಗೆ ಸಂಬಂಧಪಟ್ಟಂತ ಖಾತೆಗಳು ಅದು, ಯಾವ ಕಾರಣಕ್ಕೋಸ್ಕರ ವರ್ಗಾವಣೆ ಆಗಿದೆ, ಏನಾಗ್ತದೆ ಅಟ್ ಪ್ರೆಸೆಂಟ್ ಈಗ ಎಸ್ ಐ ಟಿ ಕೂಡ ತನಿಖೆಯನ್ನ ಮಾಡ್ತಾ ಇರುವಂತದನ್ನ ನೋಡ್ತಾ ಇದ್ರೆ.
ಪೃಥ್ವಿರಾಜ್, ಬಹುಶಃ ಈ ಸರ್ಕಾರದ ಇದೊಂದು ಅತಿದೊಡ್ಡ ಹಗರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಫಲಾನುಭವಿಗಳಿಲ್ಲದೆ ಫಲಾವಿ ಫಲಾನುಭವಿಗಳನ್ನು ಸೃಷ್ಟಿಸಿ ಎಂಬತ್ತೊಂಬತ್ತು ಕೋಟಿ ರೂಪಾಯಿಯನ್ನ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ, ಅದು ರಾಷ್ಟ್ರೀಕೃತ ಬ್ಯಾಂಕ್ನಿಂದ ಆರ್ ಬಿ ಎಲ್ ಅಂದ್ರೆ ರತ್ನಾಕರ ಬ್ಯಾಂಕ್ ಲಿಮಿಟೆಡ್ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಬ್ಯಾಂಕಿಗೆ ವರ್ಗಾವಣೆ ಮಾಡಿರ್ತಕ್ಕಂಥದ್ದು. ಒಂಬತ್ತು ಖಾಸಗಿ ಕಂಪನಿಗಳು ಮತ್ತು ಎಂಟು ಖಾಸಗಿ ವ್ಯಕ್ತಿಗಳ ಹೆಸರಿನಲ್ಲಿ ಒಟ್ಟಾರೆ ಒಟ್ಟಾರೆ ಹದಿನಾರು ಖಾತೆಗಳಿಗೆ ಎಂಬತ್ತೊಂಬತ್ತು ಕೋಟಿ ರೂಪಾಯಿಯನ್ನ ಮಾರ್ಚ್ ಆರರಿಂದ ಮಾರ್ಚ್ ಮೂವತ್ತರವರೆಗೆ ವರ್ಗಾವಣೆ ಮಾಡಿರುವಂತದ್ದು. ಇಲ್ಲಿ ಇಲಾಖೆಯ ಅಧಿಕಾರಿಗಳು ಪರೋಕ್ಷವಾಗಿ ಸಚಿವರ ಜೊತೆ ಇರ್ತಕ್ಕಂಥವರು ಮತ್ತು ಪರೋಕ್ಷವಾಗಿ ಸಚಿವರು ಹಾಗೂ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಬ್ಯಾಂಕಿನ ಎಂಜಿ ರೋಡ್ನ ಶಾಖೆಯ ಎಲ್ಲ ಅಧಿಕಾರಿಗಳು ಭಾಗಿಯಾಗಿರ್ತಕ್ಕಂಥದ್ದು. ಬಹುಶಃ ಇದು ಎಲ್ಲ ಒಂದ್ ಕಡೆ ಮಾರ್ಚ್ ಮೂವತ್ತೊಂದಕ್ಕೆ ಎಲ್ಲ ಒಂದ್ ಕಡೆ ಕಂಪ್ಲೀಟ್ ಅಲ್ಲಿ ಆ ಅಷ್ಟರೊಳಗಡೆ ಹಣವನ್ನ ವರ್ಗಾವಣೆ ಮಾಡಲಿಕ್ಕೆ ತೀರ್ಮಾನ ಮಾಡಿಕೊಂಡಿರ್ತಕ್ಕಂಥದ್ದು. ಅಲ್ಲದು ವಾರ್ಷಿಕವಾಗಿ ಆರರಿಂದ ಮೂವತ್ತೊಂದನೇ ತಾರೀಕುವರೆಗೂ ಒಟ್ಟು ಎಂಬತ್ತೊಂಬತ್ತು ಕೋಟಿಯನ್ನ ವರ್ಗಾವಣೆ ಮಾಡಿರುವಂತದ್ದು ಮತ್ತು ಬ್ಯಾಂಕ್ನಿಂದಲೇ ಕೂಡ ಐವತ್ತು ಕೋಟಿ ಠೇವಣಿ ಇಟ್ಟು ಮತ್ತೆ ನಲವತ್ತೈದು ಕೋಟಿ ರೂಪಾಯಿನ ಸಾಲವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಇವೆಲ್ಲವನ್ನು ಗಮನಿಸಿದ್ರೆ ಇದು ಮೇಲ್ನೋಟಕ್ಕೆ ಇದು ಅತಿದೊಡ್ಡ ಹಗರಣ ಅಂತ ಹೇಳಲಾಗ್ತದೆ. ಮತ್ತು ಇದರಲ್ಲಿ ಸಚಿವ ನಾಗೇಂದ್ರ ಭಾಗಿಯಾಗಿದ್ದಾರೆ ಅನ್ನಲಿಕ್ಕೆ ನಾಗೇಂದ್ರ ಅವರಿಗೆ ತನಿಖೆ ಮಾಡಿದ ಸಂದರ್ಭದಲ್ಲಿ ಇಲ್ಲಿ ಯಾರೆಲ್ಲ ಫಲಾನುಭವಿಗಳಿದ್ದಾರೆ, ಯಾರೆಲ್ಲ ಹಣವನ್ನು ಪಡೆದುಕೊಂಡಿದ್ದಾರೆ, ಅಲ್ಲಿ ಶಿವಕುಮಾರ್ ಅನ್ನೋರ ಹೆಸರು ಕೇಳಿ ಬರ್ತಿರುವಂತದ್ದು, ನಾಗರಾಜ್ ಅಂತೇಳಿ ಗಂಗಾವತಿ ಅವರ ಹೆಸರು ಕೇಳಿ ಬರ್ತಿರ್ತಕ್ಕಂಥದ್ದು. ಇವರೆಲ್ಲ ಫಲಾನುಭವಿಗಳ ಪಡೆದಿರ್ತಕ್ಕಂಥ ಹಣ ಪರೋಕ್ಷವಾಗಿ ನಾಗೇಂದ್ರ ಅವರಿಗೆ ಸಂಬಂಧಪಟ್ಟಾಗೆ ಹಣ ಹೋಗಿದೆ ಅನ್ನೋದು ಕೂಡ ಈಗಾಗಲೇ ತನಿಖೆಯಿಂದ ಬಯಲಾಗಬೇಕಾಗಿದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಇದನ್ನು ಉಗ್ರವಾಗಿ ಹೋರಾಟಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥದ್ದು, ಜೂನ್ ಆರನೇ ತಾರೀಕು ಗಡುವನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಈ ಸರ್ಕಾರದ ಒಂದು ವಿಕೆಟ್ ಪತನ ಆಗಲೇಬೇಕಂತೇಳಿ ಭಾರತೀಯ ಜನತಾ ಪಕ್ಷ ನಿಶ್ಚಯ ಮಾಡಿರ್ತಕ್ಕಂಥದ್ದು. ಯಾವ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ಪೇಸಿಎಂ ಪೇಸಿಎಂ ಮತ್ತು ಭ್ರಷ್ಟಾಚಾರದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಇದೀಗ ತಮ್ಮದೇ ಇಲಾಖೆಯ ಮಂತ್ರಿಯ ಕೈ ಕೆಳಗೆ ಇರತಕ್ಕಂಥ ಅಭಿವೃದ್ಧಿ ನಿಗಮದಲ್ಲಿ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಣ ಅಕ್ರಮವಾಗಿ ವರ್ಗಾವಣೆ ಆಗಿರುವಂತದ್ದು ಅತಿದೊಡ್ಡ ಭ್ರಷ್ಟಾಚಾರ ಅಂತ ಹೇಳಲಾಗ್ತದೆ. ಈ ಸಂಬಂಧಪಟ್ಟ ಇವತ್ತು ಮುಖ್ಯಮಂತ್ರಿಗಳು ಕೂಡ ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥದ್ದು. ಪ್ರತಿ ಮುಖ್ಯಮಂತ್ರಿಗಳು ಈ ಸಂಬಂಧಪಟ್ಟಕ್ಕೆ ತನಿಖೆ ನಡೀತಿದೆ, ತನಿಖೆಯಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿರುವಂತದ್ದು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕೂಡ ತನಿಖೆ ಆಗ್ತಿದೆ ಅನ್ನೋ ಮಾತನ್ನು ಕೂಡ ಹೇಳ್ತಿರುವಂತದ್ದು. ಇಲ್ಲಿ ಯಾವುದೇ ಕಾರಣ ಕೂಡ ಸಚಿವರು ಇನ್ವಾಲ್ವ್ ಆಗಿದ್ರೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸರ್ಕಾರ ಒಂದು ವೇಳೆ ಅವರನ್ನ ಬಚಾವ್ ಮಾಡಲಿಕ್ಕೆ ಹೊರಟ್ರೆ ಎಲ್ಲ ಒಂದ್ ಕಡೆ ಈ ಸರ್ಕಾರ ಯಾರ ವಿರುದ್ಧ ಭ್ರಷ್ಟಾಚಾರದ ವಿರುದ್ಧ ಆರೋಪ ಮಾಡಿ ಅಧಿಕಾರಕ್ಕೆ ಬಂದ್ರು ಇವರು ಕೂಡ ಅವರ ಅಣ್ಣ ತಮ್ಮಂದಿರಂತೆ ಕಾಣೋದು ಖಚಿತ ಅಂತಲೇ ಹೇಳ್ಬೋದು. ಒಟ್ಟಾರೆ ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕಾಣಬೇಕಾಗಿದೆ. ಈಗಾಗಲೇ ಎಸ್ ಐ ಟಿ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ತನ್ನದೇ ಆದ ಒಂದು ಏನು ಹಿನ್ನೆಲೆ ಇರ್ತಕ್ಕಂಥದ್ದು. ಮನೀಶ್ ಕರ್ಬಿಕರ್ ನೇತೃತ್ವದಲ್ಲಿ ಇದೀಗ ತನಿಖೆ ಆರಂಭ ಆಗಿರುವಂತದ್ದು. ನಿನ್ನೆ ಇಬ್ಬರು ಅಧಿಕಾರಿಗಳನ್ನ ಏನು ಬಂಧನ ಮಾಡಿರ್ತಕ್ಕಂಥದ್ದು, ಪದ್ಮನಾಭ್ ಮತ್ತು ಪರಶುರಾಮ್ ಎಂಬ ಅಧಿಕಾರಿಗಳನ್ನ ಬಂಧನ ಮಾಡಿರ್ತಕ್ಕಂಥದ್ದು, ತನಿಖೆ ಮುಂದುವರೆದಿರ್ತಕ್ಕಂಥದ್ದು. ಇಡೀ ಈ ಪ್ರಕರಣ ಸರ್ಕಾರಕ್ಕೆ ಅತಿದೊಡ್ಡ ಮಸಿ ಬಳಿಯುವ ಮಸಿ ಅಂತ ಹೇಳ್ಬೋದು. ಮತ್ತು ಈ ಸಂಬಂಧಪಟ್ಟಾಗೆ ಅನೇಕರು ಎಲ್ಲ ಒಂದ್ ಕಡೆ ಡಿಪೆಂಡ್ ಮಾಡಿಕೊಳ್ಳೋ ಪ್ರಯತ್ನ ಪಟ್ಟರು ಕೂಡ ಇಲ್ಲಿ ಭ್ರಷ್ಟಾಚಾರ ಆಗಿರುವಂತದ್ದು ನೇರವಾಗಿ ಕಾಣ್ತಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ಕೇಸ್ಗೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷ ನಾಯಕ ಅಶೋಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ದೊಡ್ಡ ದೊಡ್ಡವರು ಇನ್ವಾಲ್ವ್ ಆಗಿದ್ದಾರೆ, ಪ್ರಕರಣ ಸಿಬಿಐಗೆ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ಇದಕ್ಕೆ ಸಿಎಂ ಡಿಸಿಎಂ ತಿರುಗೇಟನ್ನ ಕೊಟ್ಟಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗುತ್ತೆ, ಯಾರನ್ನು ರಕ್ಷಿಸುವ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ.
ಸರ್ಕಾರ ಇನ್ನೂ ಮೀನಾವೇಶ. ಎಲ್ಲಿ ಒಂದು ವರ್ಷದ ಸಾಧನೆ ನೂರೆಂಬತ್ತು ಕೋಟಿ ಹಣ, ದಲಿತರ ಹಣ ಬುಡುಂ ಅಂತ ಹೇಳಿ ಮಾಧ್ಯಮದಲ್ಲಿ ಜನಗಳ ಮುಂದೆ ಬರುತ್ತೋ ಅಂತ ಭಯದಿಂದ ರಾಜೀನಾಮೆಯನ್ನ ತೆಗೆದುಕೊಳ್ಳಕ್ಕೆ ಹಿಂದೇಟನ್ನ ಹಾಕ್ತಾರೆ. ಇದೊಂದು ಸಣ್ಣ ಇನ್ಸಿಡೆಂಟ್ ಅಲ್ಲ, ಬ್ರಹ್ಮಾಂಡವಾದಂತ ಒಂದು ಲೂಟಿಯ ಹಗರಣ. ಈ ಈ ದುಡ್ಡು ಮುಖ್ಯಮಂತ್ರಿ ಫೈನಾನ್ಸ್ ಮಿನಿಸ್ಟರ್, ರಾಜ್ಯದ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್, ನೂರೆಂಬತ್ತೇಳು ಕೋಟಿ ಅವ್ಯವಹಾರ ಆಗ್ಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಬದುಕಿದ್ಯಾ ಸತ್ತಿದ್ಯಾ? ಅವ್ರಿಗೆ ಗೊತ್ತಾಗ್ಬೇಕಲ್ಲ ಇದು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಎಲ್ಲ. ಅಧಿಕಾರಿಯ ಮೇಲೆ ಹಿಡಿತನೇ ಇಲ್ವಾ ಹಾಗಾದ್ರೆ? ಅದೇ ಅಧಿಕಾರಿಗಳ ಮೇಲೆ ಹಿಡಿತನೇ ಇಲ್ಲ. ಸರ್ಕಾರದ ಹಣ ಯಾವ ಖಾತೆ ಬೇಕು?
ಏ ನೀನ್ ಹೇಳ್ತಾ ಇರೋದ, ನಾವು ಯಾರನ್ನೂ ರಕ್ಷಣೆ ಮಾಡಲ್ಲ. ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ, ನಾವು ಯಾರಿಗೂ ರಕ್ಷಣೆ ಮಾಡಕ್ ಹೋಗಲ್ಲ. ಕಾನೂನು ರೀತಿಯ ಕ್ರಮ ತಗೊಳ್ತೀವಿ. ಅವರು ಯಾರೇ ಆಗಿರ್ಲಿ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ನೋಡಿಯಪ್ಪ, see, I am I am telling you, ನಾವು ನಾವು ಯಾರನ್ನೂ ರಕ್ಷಣೆ ಮಾಡುವುದಿಲ್ಲ. ನಂಬರ್ ಒನ್, ಬಿ ಜೆ ಪಿಯವರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರ ರಾಜಕಾರಣ ಅವ್ರು ಮಾಡ್ತಾರೆ. ಅವ್ರು ಮಾಡೋದನ್ನ ನಾನು ಕ್ವಶನ್ ಮಾಡಕ್ ಹೋಗಲ್ಲ. ಬೇಕಾದಷ್ಟು ವಿಚಾರ ಇದೆ. ಬಿ ಜೆ ಪಿ ಗೌರ್ಮೆಂಟಲ್ಲೂ ಇಂಥ ವಿಚಾರಗಳೆಲ್ಲ ನಡೆದಿದೆ. ಬಸವರಾಜ ಬೊಮ್ಮಾಯಿರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಎಲ್ಲ ಇನ್ವೆಸ್ಟಿಗೇಷನ್ ಈಗ ನಾವು ಮಾಡಬೇಕಾಗಿದೆ, ನಾವು ಮಾಡ್ತೀವಿ. ನಾವು ಯಾರನ್ನೂ ಸ್ಪೇರ್ ಮಾಡುವುದಿಲ್ಲ. ಈ ಸಿ ನೋಡ್ರಿ, ಈಶ್ವರ ಈಶ್ವರಪ್ಪನವ್ರಿಗೆ ನೇರವಾಗಿ ಹೇಳಿದ್ರು ಅವರು ಇಂಥವ್ರೆ ಅಂತ. ಇದು ಮಂತ್ರಿ ಹೇಳಿದ್ದಾರೆ ಅಂತ, ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಗೇನ.
ಇನ್ನು ನಮಗೆ ಎಸ್ಐಟಿ ತನಿಖೆ ಬೇಡ, ಪ್ರಕರಣವನ್ನ ಸಿಬಿಐ ತನಿಖೆಗೆ ನೀಡಿ ಅಂತ ಅಧಿಕಾರಿ chandrashekaran ಪತ್ನಿ ಕವಿತಾ ಮನವಿಯನ್ನ ಮಾಡಿದ್ದಾರೆ. ಸಚಿವರ ಮೌಖಿಕ ಆದೇಶ ಅಂದ್ರೆ ಅವರಿಗೆ ಗೊತ್ತಿಲ್ಲದೆ ಆಗುತ್ತಾ? ನಮಗೆ ರಾಜ್ಯ ಸರ್ಕಾರದ ತನಿಖೆ ಮೇಲೆ ನಂಬಿಕೆ ಇಲ್ಲ, ನನ್ನ ಗಂಡನ ಸಾವಿನ ಹಿಂದಿನ ಸತ್ಯ ಗೊತ್ತಾಗಬೇಕು ಅಂತ ಹೇಳಿದ್ದಾರೆ.
ಬಟ್ ಅವ್ರು ಅರೆಸ್ಟ್ ಆಗಿದ್ದಾರಲ್ವ ಸರ್, ಅವ್ರಿಗೆ ಹೆಚ್ಚಿನ ಶಿಕ್ಷೆ ಆಗಬೇಕು ಸರ್ ನನಗೆ. ಯಾಕಂದರೆ ಈಗ ನಾವು ನಮ್ಮ ಮನೆಯವ್ರನ್ನ ಕಳ್ಕೊಂಡಿರೋ ನೋವು ತುಂಬ ನೋವು ಅದು ನಮಗೆ ಬರ್ತಿದೆ. ಆ ನೋವನ್ನು ಅವ್ರು ಬರ್ಸ್ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಅವ್ರು ನಮ್ಮ ಮನೆಯವರು ವಾಪಸ್ ಅವ್ರು ತಂದ್ಕೊಡಲ್ಲ. ಅವ್ರಿಗೂ ಆ ನೋವು ಏನು ಅನ್ನೋದು ಅರ್ಥ ಆಗಬೇಕು ಸರ್, ಅಷ್ಟೇ ನಾವು ಕೇಳ್ಕೊಳ್ಳೋದು. ಲೇಡಿ ಅದು ಯೂನಿಯನ್ ಮೇಡಮ್, ಹೆಡ್ ಮೇಡಮ್ ಇದ್ದಾರಲ್ಲ, ಅವ್ರಿಗೂ ಶಿಕ್ಷೆ ಆಗಬೇಕು ಸರ್. ಅವರು ಸುಶಿಸ್ಮಿತಾ ಸೇನಾ ಏನೋ ಇದ್ದಾರಲ್ಲ, ಅವ್ರಿಗೂ ಶಿಕ್ಷೆ ಆಗಬೇಕು. ಅವ್ರು ಕರೆಕ್ಟಾದ ಮಾಹಿತಿ ಕೊಟ್ಟಿದ್ರೆ ಇವತ್ತು ನಮ್ಮ ಮನೆ ಜೀವ ಉಳೀತಾ ಇತ್ತಲ್ವ ಸರ್ ಇದು. ಅದಕ್ಕೋಸ್ಕರ ನಾವು ಅವರು ಇದನ್ನು ಅವರು ಅರೆಸ್ಟ್ ಆಗಬೇಕು, ಅವರು ಶಿಕ್ಷೆಯನ್ನು ಅನುಭವಿಸ್ಬೇಕು. ಸಿ ಬಿ ಐ ತನಿಖೆಯಿಂದ ಆಫೀಸ್ನಲ್ಲಿ ಏನು ನಡೀತು ಅನ್ನೋದು ಸತ್ಯ ಹೊರಗಡೆ ಬರಬೇಕು ಸರ್.
ಅಂದ್ರೆ ಸಿ ಎಸ್ ಐ ಟಿ ಬೇಡ, ಸಿ ಬಿ I ಬೇಕು ಅಂತ.
ಸಿ ಬಿ ಐಯೇ ಬೇಕು ಸರ್, ಸತ್ಯ ಹೊರಗಡೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂಥದ್ದು. ಇನ್ನು ಒಂದ್ ಕಡೆ ಮೈಸೂರಲ್ಲಿ ಸಚಿವ b nagendra ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇತ್ತ ಬಳ್ಳಾರಿಯಲ್ಲಿ ಸಚಿವ ನಾಗೇಂದ್ರ ಬೆಂಬಲಿಸಿ ಸಾವಿರಾರು ಬೆಂಬಲಿಗರು ಮೌನ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕನಕ ದುರ್ಗಮ್ಮ ದೇಗುಲದ ಮುಂದೆ ಇನ್ನೂರ ಹದಿನಾರು ತೆಂಗಿನಕಾಯಿ ಒಡೆದು ಪಾದಯಾತ್ರೆಯನ್ನ ಮಾಡಿದ್ದಾರೆ.
ಸರ್ಕಾರಕ್ಕೆ, ಭ್ರಷ್ಟರಾಮಯ್ಯ ಸರ್ಕಾರಕ್ಕೆ ತೊಲಗಲೆ ತೊಲಗಲೆ ನೀಡಲೇ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದ್ದು, ಎಂಡಿ ಪದ್ಮನಾಭ ಬಂಧನದ ಬಗ್ಗೆ ಕಚೇರಿ ಸಿಬ್ಬಂದಿಗೆ ಗೊತ್ತಿಲ್ಲವಂತೆ. ನಿಗಮದಲ್ಲಿ ಭ್ರಷ್ಟಾಚಾರ ಎಂಬ ಆರೋಪದಿಂದ ಕಚೇರಿ ಫುಲ್ ಸೈಲೆಂಟ್ ಆಗಿದೆ. ವ್ಯವಸ್ಥಾಪಕ ನಿರ್ದೇಶಕರ ಹುದ್ದೆಗೆ ಪ್ರಭಾರಿಯಾಗಿ ನೇಮಕಗೊಂಡಂತ ಡಾಕ್ಟರ್ ಕೆ ಆರ್ ರಾಜ್ಕುಮಾರ್ ಕೂಡ ಕಚೇರಿಯತ್ತ ಇನ್ನೂ ಸುಳಿದಿಲ್ಲ.